ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನದ ನಂತರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಕಾರಣಾಂತರಗಳಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ, ಕ್ಷಮಿಸಿ ಫ್ರೆಂಡ್ಸ್. ನಾನು ಇವತ್ತು ನಿಮಗೆ ಈ ದಿನ ತುಂಬ ತುಂಬ ಉಪಯೋಗವಾದಂತಹ ಮಾಹಿತಿ ಉಳ್ಳ ಒಂದು ವಿಡಿಯೋ ಮಾಡ್ತೀನಿ. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಬೇಕಂತ ಕೇಳ್ಕೊತೀನಿ, ಯಾಕಂದರೆ ನಿಮಗೆ ಇದರಿಂದ ತುಂಬಾ ಉಪಯೋಗ ಇದೆ ಅಂತ ಹೇಳ್ತಾ ಇದ್ದೀನಿ. ಎಂದೂ ಯಾರೂ ಇದುವರೆಗೂ ಹೇಳಿರ್ಲಿಕ್ಕಿಲ್ಲ ನಿಮಗೆ, ಇದು ಸುಳ್ಳಲ್ಲ, ಯಾವುದು ಫೇಕಲ್ಲ, ಏನಲ್ಲ, ಇದು ನೈಜ ಸತ್ಯ ಘಟನೆ ಆಧರಿಸಿದಂತಹ ಒಂದು ವಿಡಿಯೋ. ಯಾಕಂದರೆ ಪುರಾತನ ಕಾಲದಿಂದ ಋಷಿಮುನಿಗಳು ತಮ್ಮ ತಾಳೆಗರಿಯಲ್ಲಿ ಉಲ್ಲೇಖ ಮಾಡಿ ಅವರು ಬರೆದಿಟ್ಟಿರುವಂತಹ ಸತ್ಯ ನೈಜ ಘಟ್ ಆಧಾರಿತ ಒಂದು ವಿಶೇಷ ಮಾಹಿತಿ ಅಂತ ಹೇಳ್ಬೋದು ಫ್ರೆಂಡ್ಸ್. ನಾನಿವತ್ತು ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ವಿಡಿಯೋ ಸ್ಕಿಪ್ ಮಾಡಿದರೆ ನಿಮಗೇನೆ ಲಾಸು ಅಂತ ಹೇಳ್ಬೋದು, ನಷ್ಟ ಅಂತ ಹೇಳ್ಬೋದು. ಯಾವ ರೀತಿ ನಷ್ಟ ಅಂದರೆ ಇದರಿಂದ ಏನು ಉಪಯೋಗ ಅಂತ ತಿಳ್ಕೊಳ್ಳೋದು ನಷ್ಟ ಅಂತ ಹೇಳ್ತೀನಿ. ಪ್ಲೀಸ್ ನೋಡಿ ಅಂತ ಕೇಳ್ಕೊತೀನಿ. ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಹೆಚ್ಚಿಗೆ ಕೊರಿತಾಳಂತ ಬೈಕೋಬ ಬೈಕೋಬೋದು. ಆಯಿತು ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಯಾರಿಗೆ ವೈಟ್ ಹೇರ್ಸು, ಬಿಳೆ ಕೂದಲು, ಚಿಕ್ಕೋರಿದ್ದ ದೊಡ್ಡೋರ್ವರೆಗೂ white hairs white hairs white hairs chemical chemical ಶಾಂಪೂನ ಉಪಯೋಗಿಸಿ ಈಗಿನ ತಿನ್ನೋ ಆಹಾರ ಪದ್ಧತಿ ಆಗಿರ್ಬೋದು, ಎಲ್ಲ ರೀತಿಯದು ಪರಿಣಾಮ ಬೀರುತ್ತೆ ಅದಕ್ಕೆ. ಅದಕ್ಕೋಸ್ಕರ ನಾನು ಸತ್ಯವಾಗಿ ಹೇಳ್ತೀನಿ, ನಾನು ಹಚ್ಚಿದ್ದೀನಿ, ನನಗೂ ವೈಟ್ ಹೇರ್ಸ್ ಇದ್ದು ಹಚ್ಚಿದ್ದೀನಿ, ಒನ್ ಟೈಮ್ ಹಚ್ಚಿದ್ದೀನಿ ಅಷ್ಟೇ. ನಾನು ಬ್ಲಾಕ್ ಆಗಿದ್ದಾವೆ, ಇನ್ನು ನಾನು ಹಚ್ಚುತ್ತಲ್ಲ ಇದ್ದೀನಿ. ಮಾ ಇವಾಗ ಮಾಡಬೇಕಂತ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ನನಗೆ ಕಬ್ಬಿನ ಹಾಲು ಸಿಕ್ಕಿಲ್ಲದ ಕಾರಣ ಸ್ವಲ್ಪ ದಿನ ಮಾಡೋದು ಮುಂದೂಡಿದೆ. ಇದಕ್ಕೆ ಬೇಕಾದ ಸಾಮಗ್ರಿಗಳು ಜೀವನ ಪೂರ್ತಿ ನಿಮಗೆ ಜೀವನ ಪೂರ್ತಿ ಕಪ್ಪಾಗಿರಬೇಕಾ, ಯಾವತ್ತೂ ನಿಮಗೆ ಬಿಳೆ ಕೂದಲೇ ಬರಬಾರ್ದು ಅಂತಂದರೆ ಈ ಒಂದು ಎಲ್ಲ ಸಾಮಗ್ರಿಗಳನ್ನು ಉಪಯೋಗಿಸಿ ನಾ ಹೇಳ ನಾನು ಹೇಳ ಹೇಳಕ್ಕೆ ಹೇಳ್ತಾ ಹೇಳಿದ ಕ್ಷಮಿಸಿ, ನಾನು ಹೇಳೋದನ್ನೆಲ್ಲ ಇಂಗ್ರೀಡಿಯೆಂಟ್ಸು ಸೇರಿಸಿ ಹಾಕಿ ಮಾಡಿದರೆ ಜೀವನ ಪೂರ್ತಿ ನಿಮ್ಮ ಕೂದಲು ಬೆಳ್ಳಗಾಗದೇ ಇಲ್ಲ, ಕಪ್ಪಾಗಿರ್ತವೆ. ಇದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ತೌಸಂಡ್ ಪರ್ಸೆಂಟು ನಿಜ ಹೇಳ್ತೀನಲ್ಲ. ಹಿಂದಿನ ಕಾಲದ ಋಷಿ ಮುನಿಗಳು ಉಲ್ಲೇಖ ಮಾಡಿ ಉಲ್ಲೇಖನ ಮಾಡಿ ಇಟ್ಟಿರೋಂಥ ಮಾಹಿತಿ ಇದು ತಾಳೆಗರಿಯಲ್ಲಿ, ಓಕೆನಾ? ಒಂದೊಂದು ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ ಪ್ಲೀಸ್ ಫ್ರೆಂಡ್ಸ್. ಇದು ಎಲಚಿ ಮರದ ಚಕ್ಕೆ ಈ ಥರ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾನು ಇದರಲ್ಲಿ ಕುಟ್ಟಿ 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 ಈ ಥರ ಹಾಕ್ತಿದ್ದೀನಿ. ಈ ಥರ ಕುಟ್ಟಿ ನೀವು ಮಿಕ್ಸಿಯೊಳಗಾದ್ರೂ ಒಂದು ಸ್ವಲ್ಪ ಗಿರ್ರಂತ ಮಾಡ್ತಾರಲ್ಲ, ಆ ಟೈಪ್ ಆದ್ರೂ ತುಂಬಾ ರಸ ಚೆನ್ನಾಗಿ, ರಸ ಅಂದರೆ ಅದು ನೆನ್ಕೊಂಡಾಗ ಇದ್ರ ಅಂಶ ಎಲ್ಲ ಅಬ್ಸರ್ವ್ ಎಲ್ಲದೂ ಚೆನ್ನಾಗಾಗುತ್ತೆ. ಇದು ನೆನ್ಪಿಟ್ಕೊಳ್ರಿ, ಕಬ್ಬಿಣದ ಕಡಾಯಿ, ಕಬ್ಬಿಣದ ಯಾವುದಾದ್ರೂ ಇದ್ದಿದ್ದರೆ ಕಬ್ಬಿಣದ ಆಗಿರಬೇಕು. ಅದಕ್ಕೋಸ್ಕರ ಒತ್ತಿ ಒತ್ತಿ ಹೇಳ್ತೀನಿ, ಕಬ್ಬಿಣದನ್ನೇ ಉಪಯೋಗಿಸಿ. ಬೇಗ ಬೇಗ ನೋಟ್ ಮಾಡ್ಕೊಳ್ಳಿ. ಇದು ಎಲಚಿ ಮರದ ಚಕ್ಕೆ, ಇದನ್ನು ಚೆನ್ನಾಗಿ ಕುಟ್ಟಿ ಆಮೇಲೆ ಇದಾಗಬೇಕು. ಇದು ಭೃಂಗರಾಜ ಹಾಕಬೇಕು. ಭೃಂಗರಾಜ ನಿಮಗೆ ಗೊತ್ತಿದೆ, ಭೃಂಗರಾಜ ಗೊತ್ತಿಲ್ಲ ಅಂತಂದರೆ ನೀವು ವಿಡಿಯೋ ಇದು ಗೂಗಲ್ ಸರ್ಚ್ ಮಾಡಿ ಇದು ಮಾಡ್ಬೋದು. ಯಾರನ್ನಾದ್ರೂ ಕೇಳಿದರೆ ಹೇಳ್ತಾರೆ. ಅದು ಕಿತ್ಕೊಂಬರ್ಲಿಕ್ಕೆ ಕಳಿಸಿದ್ದೀನಿ ಇನ್ನು ಭೃಂಗರಾಜನ, ಅದನ್ನು ಹಾಕ್ತೀನಿ. ಮತ್ತು ಇದು ನಾನು ಬೆಟ್ಟದ ನಲ್ಲಿಕಾಯಿ ಒಣಗಿಸ್ಬಿಟ್ಟು ತಂದುಬಿಟ್ಟು ಬೆಟ್ಟದ ನಲ್ಲಿಕಾಯಿ ಮತ್ತು ಅಳಲೆಕಾಯಿ ಎರಡನ್ನು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ ಇದನ್ನ. ಅಳಲೆಕಾಯಿ ಮತ್ತು ಇದು ಬೆಟ್ಟದ ನಲ್ಲಿಕಾಯಿ ಒಂದು ಹತ್ತು ಲವಂಗ ಹಾಕಿದ್ದೀನಿ, ಇದರೊಳಗೇ ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಹತ್ತು ಲವಂಗ ಹತ್ತು ಲವಂಗ. ಇದನ್ನ ಎಲಚಿ ಮರದ ಚಕ್ಕೆನ ಚೆನ್ನಾಗಿ ಹಿಂಗೆ ಕುಟ್ಟಿ ಹಾಕ್ಬೋದು. ಮಿಕ್ಸಿಗನ್ನು ಹಾಕಿ, ಮಿಕ್ಸಿ ಏನೂ ಆಗಲ್ಲ, ಹಿಂಗೆ ಕುಟ್ಟಿ ಮಿಕ್ಸಿಗೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಅವಾಗಿನೇ ನಾನು ಇದನ್ನು ನೋಡಿ ಎಣ್ಣೆ ಪೌಡ್ರ್ ತೊಗೊಂಡಿದ್ದೀನಿ, ಮೆಹಂದಿ ಪೌಡ್ರು ಇದೇ ನಾನು ಉಪಯೋಗಿಸೋದು. ಇದನ್ನು ತೊಗೊಂಡಿದ್ದೀನಿ. ಇದು ಎಷ್ಟೆಷ್ಟು ಹಾಕ್ಬೇಕಂತಂದರೆ, ಮತ್ತು ಇದು ಮೆಹಂದಿ ಫಸ್ಟು ಇಂಗ್ರೀಡಿಯೆಂಟ್ಸ್ ನೋಟ್ ಮಾಡ್ಕೊಳ್ತಿದ್ದಾರಲ್ಲ ಪಾಪ. ಮೆಹಂದಿ ಪೌಡ್ರು ಇದು ನೆಲಬೇವು ಅಂತಾರೆ ಫ್ರೆಂಡ್ಸ್. ಇದು ನೆಲಬೇವು ಒಣಗಿದ ಮೇಲೆ ಈ ಥರ ಆಗುತ್ತೆ ನೆಲಬೇವು. ಇದನ್ನು ನಿಮಗೆ ಸಿಕ್ಕರೆ ಹಾಕ್ರಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ಇದನ್ನು ಸಿಕ್ಕರೆ ಹಾಕ್ಬೋದು. ಸ್ವಲ್ಪ ನಾನು ನೆಲಬೇವನ್ನ ಚೆನ್ನಾಗಿ ಪುಟ್ಟಿ ಪುಡಿ ಮಾಡಿ ಹಾಕ್ತೀನಿ. ಇದು ಅತೀ ಕಹಿ ಇರುತ್ತೆ ಇದು. ಇದು ಎಲ್ಲ ರೀತಿ ನೆಲಬೇವುದೇ ಒಂದು ವಿಡಿಯೋ ಮಾಡಾಕ್ತೀನಿ ಅದರ ಉಪಯೋಗನ, ಓಕೆನಾ? ಇದು ನೆಲಬೇವು. ಇದು ಬಂದುಬಿಟ್ಟು ನಾನೇ ಮನೆಯಲ್ಲಿ ಫ್ಲವರು ದಾಸವಾಳದ ಹೂವನ್ನು ಒಣಗಿಸ್ಬಿಟ್ಟು ದೇವರಿಗೆ ದೇವಸ್ ದೇವ್ರಿಗೆ ಮುಡಿಸಿ ಆದಮೇಲೆ ಒಣಗಿಸ್ಬಿಟ್ಟು ನೆರಳಲ್ಲಿ ಒಣಗಿಸ್ಬಿಟ್ಟು ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀನಿ ಇದನ್ನ. ಈ ಥರ ಇದೆ. ಯಾವುದೇ ಕೆಮಿಕಲ್ ಉಪಯೋಗಿಸೋಂತಹ ಆನ್ಲೈನ್ನಾಗೂ ಅದೆಲ್ಲ ಪರ್ಚೇಸ್ ಮಾಡಬೇಡ್ರಿ, ನೀವೇ ಮಾಡಿ ಹಾಕಬೇಕು. ಇದು ದಾಸವಾಳದ ಹೂವು ಪೌಡ್ರು, ಓಕೆನಾ? ಇದು ಎಷ್ಟೆಷ್ಟು ಹಾಕಬೇಕಂತಂದರೆ ಇದು ಬಂದ್ಬಿಟ್ಟು ಇಷ್ಟ ಐತಿ ಇನ್ನು. ಇದು ಒಂದು ಎಷ್ಟಾಗ್ಬೋದು? ಒಂದು ನೂರು ಐವತ್ತು ಗ್ರಾಮ್ ಇನ್ನೂರು ಗ್ರಾಮ್ ಆಗುತ್ತಾ? ಇದು ಎಷ್ಟು ಹಾಕ್ತಿರೋ ಎಲ್ಲದು ಸಮ ಸಮ ಹಾಕ್ಬೇಕಂತ ಹೇಳಿದ ಹೇಳ ಹೇಳಿದ್ದಾರೆ. ಆದರೆ ಸಮ ಸಮ ಇದನ್ನು ಮಾತ್ರ ಸಮ ಸಮ ಹಾಕಬೇಕು. ಯಾಕಂದರೆ ಇದು ಜಾಸ್ತಿ ಇದರಲ್ಲೇ ಇರೋದು. ಎಲಚಿ ಮರದ ಚಕ್ಕೆ ಒಂದು ನೂರೈವತ್ತು ಗ್ರಾಮು, ಒಂದು ಐವತ್ತು ಗ್ರಾಮು ನಾನು, ಯಾಕಂದರೆ ಪೌಡ್ರು ಮಾಡಿರೋದಲ್ಲ, ಇದು ಜಾಸ್ತಿನೇ ಕ್ವಾಂಟಿಟಿ ಅದು ಕಣ್ಣಂಗೆ ಕಾಣುತ್ತೆ. ಅದು ಪೌಡ್ರು ಮಾಡಿದರೆ ಇಷ್ಟೇ ಕಾಣೋದು. ಅದಕ್ಕೋಸ್ಕರ ಐವತ್ತು ಗ್ರಾಮು ಇದು ಇದು ಒಂದು ಹತ್ತು ಗ್ರಾಮ್ ಆದರೆ ಸಾಕು ಫ್ರೆಂಡ್ಸ್, ಓಕೆನಾ? ಹತ್ತು ಗ್ರಾಮು ಇದು, ಐವತ್ತು ಗ್ರಾಮು ಇದನ್ನು ಅಷ್ಟೇ ಐವತ್ತರಿಂದ ನೂರು ಗ್ರಾಮ್ ಹಾಕ್ಬೋದು. ಅದು ದಾಸವಾಳದ ಹೂವು. ಇದು ಐವತ್ತು ಗ್ರಾಮ್ ತಗೊಂಡಿದ್ದೀನಿ. ಯಾ ಎಲ್ಲದೂ ಸೇರಿ ಐವತ್ತು ಗ್ರಾಮ್ ನೂರು ಗ್ರಾಮ್. ಇದು ಅಳಲೆಕಾಯಿ ಪೌಡ್ರು, ಬೆಟ್ಟದ ನೆಲ್ಲಿಕಾಯಿ ಪೌಡ್ರು, ಲವಂಗ ಒಂದು ಹತ್ತು, ಓಕೆನಾ? ಈ ಇದಕ್ಕೆ ಏನು ಸೇರಿಸ್ತಾ ಇದ್ದೀನಿ ನಾನು ಇವಾಗ? ಭೃಂಗರಾಜ ನೆನ್ಪಿಟ್ಕೊಳ್ರಿ, ಭೃಂಗರಾಜ ಸೇರಿಸ್ಬೇಕು. ಮತ್ತು ಹಾಗೆ ಇನ್ನೂ ಒಂದು ಐಟಮ್ಸು ಕಾಕಗಂಜ ಅಂತ, ಇನ್ನೊಂದು ಕಾಕಗಂಜ ಅಂತ ಇದು ಗೂಗಲ್ಲು ಸರ್ಚ್ ಮಾಡಿರಿ ಸಿಗುತ್ತೆ. ಮತ್ತು ಇದಕ್ಕೆ ಮೈನ್ ಮೋಸ್ಟ್ ಇಂಪಾರ್ಟೆಂಟ್ ಯಾವುದು? ಕಬ್ಬಿನ ಹಾಲು. ಕಬ್ಬಿನ ಹಾಲು ನಾವು ಐದು ಲೀಟ್ರ್ ತೊಗೊಳ್ಬೇಕು, ಓಕೆನಾ? ಐದು ಲೀಟ್ರ್ ತೊಗೊಂಡ್ರೆ ಇವ ಪ್ರತಿದಿನ ಒಂದು ಮೂರು ದಿನ ಕಲಸಿ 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 ಇಟ್ಟು ಆಮೇಲೆ ಒಂದು ಭೂಮಿಯಲ್ಲಿ ತಗ್ಗು ತೋಡಿ ಕಾಕಗಂಜ ಹಾಕಬೇಕು. ಒಂದು ಐವತ್ತು ಗ್ರಾಮು ಕರಿಮಣ್ಣು ಅಂತೀವಲ್ಲ ಮೇ ಅದನ್ನು ಹಾಕಬೇಕು, ಎರೆಮಣ್ಣು, ಓಕೆನಾ? ಐದು ಲೀಟ್ರ್ ನೀರು, ನಾನು ಹದಿನೈದು ಲೀಟ್ರಿಗೆ ಹೇಳಿದ್ರು ಅವರು, ಹದಿನೈದು ಲೀಟ್ರ್ ನೀರು ಕಬ್ಬಿನ ಹಾಲು ಇಲ್ಲ, ಐದು ಲೀಟ್ರ್ ನೀರು ಎಲ್ಲ ಕಲಸ್ಬಿಟ್ಟು ಚೆನ್ನಾಗಿ ಅದು ಐಸ್ ಹಾಕ್ದಂಗೆ ನೀವು ಐದು ಲೀಟ್ರ್ ಮಾಡಿ ಇಟ್ಕೊಳ್ರಿ. ನಿಮಗೆ ಚಾ ಅಷ್ಟೊಂದು ಆಗಲಿಲ್ಲ ಅಂದರೆ ಒಂದು ಲೀಟ್ರಿಂದ ಮಾಡ್ಬೋದು, ಎರಡು ಲೀಟ್ರಿಂದ ಮಾಡ್ಬೋದು, ಓಕೆನಾ? ಇದನ್ನೆಲ್ಲನೂ ಕಲಸಿ ಇಟ್ಟು ಭೂಮಿಯಲ್ಲಿ ಊತಿಡಬೇಕು. ಮೇಲೆ ಬಿಗಿಯಾಗಿ ಒಂದು ಹಾಳೆ ಚೀಲ ಕಟ್ಟಿ, ಪ್ಲೇಟ್ ಮುಚ್ಚಿ ಹಾಳೆ ಕಟ್ಟಿ ಮಣ್ಣು ಬೀಳ್ದಂಗೆ ತಡೆಗಟ್ಟಿ ಭೂಮಿಯಲ್ಲಿ ಒಂದು ತಿಂಗಳು ಊತು ಬಿಡಬೇಕು. ಒಂದು ತಿಂಗಳು ಊತ್ಬಿಟ್ರೆ ಅದರ ರಸ ಎಲ್ಲ ಅಬ್ಸರ್ವ್ ಮಾಡ್ಕೊಂಡು ಕಪ್ಪಗೆ ಕಪ್ಪಗಾಗ್ಬಿಡುತ್ತೆ. ಕಾಕಗಂಜ ಹಾಕಬೇಕು ಇದಕ್ಕೆ, ಇನ್ನು ಭೃಂಗರಾಜನೂ ಸೇರಿಸ್ಬೇಕು, ಓಕೆನಾ? ಮತ್ತು ಕಬ್ಬಿನ ಹಾಲು ಸೇರಿಸ್ಬೇಕು. ಇದನ್ನೆಲ್ಲದನ್ನು ತ್ರೀ ಡೇಸು ಹೊರ್ಗಡೆನೇ ಕಲಸಿ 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 ಮೂರು ದಿನ ಇಡಬೇಕು. ಇಟ್ಟಾದಮೇಲೆ ಭೂಮಿಯಲ್ಲಿ ಊದ್ಬೇಕು. ಎರೆಮಣ್ಣನ್ನು ಹಾಕ್ರಿ, ಐವತ್ತು ಗ್ರಾಮ್ ಮರಿಬೇಡ್ರಿ, ಓಕೆನಾ? ಕಲಸಿಟ್ಟು ಒಂದು ತಿಂಗಳಾದ ನಂತರ ನೀವು ತಗೊಳ್ರಿ, ಅದರ ಅಂಶನ ತಲೆಗೆ ಹಚ್ಕೊಂಡು ನೋಡ್ರಿ. ನಾನು ಹೇಳ್ತೀನಲ್ಲ, ಈ ವಿಡಿಯೋ ಮಾಡಿದ್ದೀನಲ್ಲ, ಈ ವಿಡಿಯೋಗಿದೆ ಮತ್ತೆ ಬಂದು ನೀವು ಕಮೆಂಟ್ ಮಾಡಿರಿ, ಕಮೆಂಟ್ ಮಾಡಿರಿ. ನಂದು ವೀಡಿಯೋದ್ದು ಎಲ್ಲ ಲಿಂಕ್ ಎಲ್ಲ ಇರುತ್ತಲ್ಲ, ಅದಕ್ಕೆ ನೀವು ಫೋನ್ ನಂಬರೂ ಇದೆ ಎಲ್ಲ, ನೀವು ಮಾಡಿ ಕೇಳ್ಬೋದು, ಓಕೆನಾ? ಇದು ಪಕ್ಕಾ ರಿಸಲ್ಟ್ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಈ ರೀತಿ ಮಾಡ್ಕೊಳ್ಳಿ. ನಾನು ಒಂದು ತಿಂಗಳಾದ ನಂತರ ಅದನ್ನು ತೋರಿಸ್ತೀನಿ ಯಾವ ರೀತಿ ಕಪ್ಪು ಇರುತ್ತಂತೆ, ಓಕೆನಾ? ಹ್ಞೂ okay friends, thank you thank you so much friends. ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋದೊಂದಿಗೆ ಬರ್ತೀನಿ. ವಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದಂತ ಕೇಳ್ಕೊತೀನಿ ಫ್ರೆಂಡ್. ಪ್ಲೀಸ್ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.